Friends, ನಾನು ನನ್ನ ವೈಫು ಬೆಂಗಳೂರಿಂದ ಮುತ್ತತ್ತಿಗೆ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಏನಂದರೆ ಬೆಂಗಳೂರಲ್ಲಿ ತುಂಬ ಟ್ರಾಫಿಕಲ್ಲಿ ಓಡಾಡಿ ಓಡಾಡಿ ತುಂಬ ಬೇಜಾರಾಯಿತು. ಸ್ವಿಮ್ಮಿಂಗ್ ಮಾಡೋಣ ಕಾವೇರಿ ನದಿಲಿ, ನೀರಾರ ಸ್ವಲ್ಪ ಇದ್ದೇ ಇರ್ತದೆ ಅನ್ನೋ ಒಂದು ಲೆವೆಲಲ್ಲಿ ಥಿಂಕ್ ಮಾಡಿ ಹೋಗಿದ್ದೆ. ಆದರೆ ಏನಾಯ್ತಂದರೆ ಹಾಗೆ ಹೋಗ್ಬೇಕಾದ್ರೆ ಒಂದು ಇದರಲ್ಲಿ ಸ್ವಿಮ್ಮಿಂಗ್ ಮಾಡಿಕೊಂಡು ನದೀಲಿ ಹಾಗೇ ಬರಬೇಕಾದ್ರೆ ಫುಲ್ಲು ಜಿಂಕೆಗಳ ಗುಂಪುಗಳು ನೋಡಿ ನನಗೆ ಫುಲ್ ಖುಷಿಯಾಯಿತು. ನಾನು ಇದುವರೆಗೂ ಕರ್ನಾಟಕದಲ್ಲಿ ನಾರ್ಮಲ್ ಡೇಯಲ್ಲಿ ನನಗೆ ಯಾವುದೇ ಥರ ರಿಸರ್ವ್ ಫಾರೆಸ್ಟು, ರಿಸರ್ವ್ ಪ್ರಾಣಿಗಳನ್ನ ಅಲ್ಲಿ ರಿಸರ್ವ್ ಮಾಡಿ ಇಡುವಂಥ ಪ್ಲೇಸಲ್ಲಿ ನಾನು ಯಾವತ್ತೂ ಕೂಡ ನಾನು ನೋಡೇ ಇರಲಿಲ್ಲ. ಮತ್ತು ನಾನು ಝೂಗಳು ನೋಡಿರಲಿಲ್ಲ. ಅಂಥ ಒಂದು ನಾನು ಫ್ರೀಯಾಗಿ ನಾನು ನೋಡಿದಂಥ ವ್ಯೂ ಅದು ನೋಡಿ ನಂಗೆ ಫುಲ್ಲು ಖುಷಿಯಾಗೋಯಿತು. ನಮ್ಮ ವೈಫ್ ಅಂತೂ ಫುಲ್ ಖುಷಿ ಪಟ್ಬಿಟ್ರು. ಆದರೆ ಯಾವ ಥರ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿದೆ. ನೀವು ಕೂಡ ಮುತ್ತತ್ತಿಗೆ ಹೋಗಿ. ಆದರೆ ಏನಂದರೆ ಅಲ್ಲಿಗೆ ಹೋಗ್ಬೇಕಾದ್ರೆ ಏನು ಪ್ರಾಬ್ಲಮ್ ಅಂದರೆ ನೀವು ಕ್ಯಾಶ್ ತೊಗೊಂಡೋಗಿ ಫೋನ್ಪೇ ಗೂಗಲ್ ಪೇ ವರ್ಕೇ ಆಗಲ್ಲ, ಅಲ್ಲಿ ಸಿಗ್ನಲ್ಲೇ ಸಿಗಲ್ಲ. ಮತ್ತು ನೀವು ಸಾತ್ನೂರು ಮೇಲೆ ಹೋಗ್ತೀನಿ ಅಂದರೆ ಅದು ಆಫ್ ರೋಡದು ತುಂಬ ಫುಲ್ ಫಾರೆಸ್ಟಲ್ಲಿ ಮಸ್ತಾಗಿದೆ ಆಫ್ ರೋಡ್ ರನ್ ಮಾಡೋಕ್ಕೆ. ಆದರೆ ನೀವು ಹೋಗ್ಬೇಕಾದ್ರೆ ಅಲ್ಗೂರು ಮೇಲೆಯಿಂದ ಹೋದರೆ ಇನ್ನೂ ಈಸಿ ಆಗುತ್ತೆ. ಫ್ರೆಂಡ್ಸ್, ಇಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನನ್ನ ಆಗಿರುವಂಥ ಒಂದು ಖುಷಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಮಿಸ್ ಮಾಡಬೇಡಿ. ಈ ಸಮ್ಮರ್ ಹಾಲಿಡೇಯಲ್ಲಿ ಮುತ್ತತ್ತಿಗೆ ಹೋಗಿ ಎಂಜಾಯ್ ಮಾಡಿ ಬನ್ನಿ. ಯಾವುದೇ ಥರ ಡ್ರಿಂಕ್ ಬಾಟ್ಲುಗಳನ್ನ ಅಲ್ಲಿ ನದಿಯಲ್ಲಿ ಒಡೆದಾಕ್ಬೇಡಿ, ಕ್ಲೀನ್ ಮಾಡ್ಕೊಳ್ಳಿ. ಅದು ಯಾವತ್ತಿದ್ರೂ ಅದೇ ಸೊತ್ತು ನಿಮ್ಮದು ಸೊತ್ತು ಅಷ್ಟೇ. Okay friends, bye, thank you. Video watch ಮಾಡೋದಕ್ಕೆ ಧನ್ಯವಾದಗಳು. ನೀವು ನೆಕ್ಸ್ಟು ಏನು ವಿಷಯ ತಿಳ್ಕೊಳ್ಳೋಕ್ಕೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.